ಆ, ಎಲ್ಲ ನನ್ನ ಪತ್ರಿಕಾ ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರೇ, ತಮಗೆಲ್ಲರಿಗೂ ಗೊತ್ತಿದೆ, ಶ್ರೀ ಕ್ಷೇತ್ರ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಲ್ಪಟ್ಟಂಥ ಈ ಕ್ಷೇತ್ರದಲ್ಲಿ ದಸರಾ ಕಾರ್ಯಕ್ರಮವನ್ನು ಗೋಕರ್ಣನಾಥ ನಮ್ಮ ಕ್ಷೇತ್ರದಿಂದ, ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಹಾಗೆಯೇ ಮಂಗ್ ಈ ದಸರಾದ ರೂವಾರಿ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ ಈ ಬಾರಿಯೂ ನಾವು ದಸರಾವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಬೇಕು ಅಂತ ಹೇಳಿ ನಾವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಅದ್ ಅದರಂತೆ ಈ ಬಾರಿಯೂ ಕೂಡ ನಮ್ಮ ದಸರಾ ಕಾರ್ಯಕ್ರಮ ಮೂರನೇ ತಾರೀಕಿನಿಂದ ಆರಂಭವಾಗಿ ಮೂರನೇ ತಾರೀಕು ಗುರುಪೂಜೆಯೊಂದಿಗೆ ಬೆಳಗ್ಗೆ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಗುರುಪೂಜೆಯೊಂದಿಗೆ ಆರಂಭಗೊಂಡು ಹದಿನಾಲ್ಕನೇ ತಾರೀಕು ಸಂಜೆ ಎಂಟು ಗಂಟೆಗೆ ಗುರುಪೂಜೆಯೊಂದಿಗೆ ಸಮಾಪ್ತಗೊಳ್ಳಲಿದೆ. ಈ ಪ್ರಕಾರ ಎಂಟನೇ ತಾರೀಕಿಗೆ ಹವನ ಹೋಮಗಳು ಪ್ರತಿನಿತ್ಯಗಳು ಕೂಡ ಇರ್ತದೆ. ಅದೇ ರೀತಿ ಮೂರನೇ ತಾರೀಕಿಗೆ ಸಂಜೆ ಮೂರನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ನವದುರ್ಗೆ ಹಾಗೆ ಶಾರದೆಯ ಪ್ರತಿಷ್ಠಾಪನೆ ಜರುಗಲಿಕ್ಕಿದೆ. ಆ ಮುಖಾಂತರ ವಿದ್ಯುಕ್ತವಾಗಿ ಮಂಗಳೂರು ದಸರಕ್ಕೆ ಚಾಲನೆ ಹಾಗೆ ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಶ್ರೀಯುತ ಮಾನ್ಯ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಎಂ ಪಿಗಳು, ಮಾಜಿ ಶಾಸಕರುಗಳು, ಸಚಿವರುಗಳು ಎಲ್ಲರೂ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆಯೇ ಪ್ರತಿ ದಿವಸ ಸಂಜೆ ಐದೂವರೆ ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಪ್ರತಿ ದಿವಸ ದುರ್ಗ ಹೋಮ, ಹಾಗೆಯೇ ಮಧ್ಯಾಹ್ನ ಪುಷ್ಪಾಲಂಕಾರ ಮಹಾಪೂಜೆ, ಭಜನಾ ಕಾರ್ಯಕ್ರಮಗಳು, ಸಂಜೆ ಪುಷ್ಪಾಲಂಕಾರ ಮಹಾಪೂಜೆ ಹಾಗೂ ಉತ್ಸವಗಳು ಕೂಡ ನಡೀಲಿಕ್ಕಿದೆ. ವಿಶೇಷವಾಗಿ ಒಂಬತ್ತನೇ ತಾರೀಕಿಗೆ ಬುಧವಾರ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಾಮೂಹಿಕ ಚಂಡಿಕಾ ಹೋಮ ಕೂಡ ನಡೀಲಿಕ್ಕಿದೆ. ಹಾಗೆಯೇ ಹದಿಮೂ ಹನ್ನೊಂದನೇ ತಾರೀಕಿಗೆ ಚಂಡಿಕಾ ಹೋಮ ಹಾಗೂ ಅಗಲೋತ್ಸವ ಕೂಡ ಜರುಗಲಿಕ್ಕಿದೆ. ಅದೇ ರೀತಿ ಹನ್ನೆರಡನೇ ತಾರೀಕಿಗೆ ಶತಸಿಯಳಾಭಿಷೇಕ, ಹಾಗೆಯೇ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಕೂಡ ಜರುಗಲಿಕ್ಕಿದೆ. ಅದರ ನಂತರ ಹದಿಮೂರನೇ ತಾರೀಕಿಗೆ ಶ್ರೀ ಕ್ಷೇತ್ರದ ವತಿಯಿಂದ ನಡೆಯುವ ಮಂಗಳೂರು ದಸರಾದ ವೈಭವಯುತವಾದಂಥ ದಸರಾ ಮೆರವಣಿಗೆ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದಿಂದ ಆರಂಭಗೊಳ್ಳಲಿಕ್ಕಿದೆ. ಬಹುಶಃ ಈ ಬಾರಿಯೂ ಕೂಡ ನಾವು ಭಕ್ತರ ಒಂದು ಜನಸಾಗರ ಈ ಬಾರಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದೆಂಬುವಂಥ ನಿರೀಕ್ಷೆಯನ್ನು ನಾವೆಲ್ಲರೂ ಇಟ್ಕೊಂಡಿದ್ದೇವೆ. ಈಗಾಗಲೇ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಆಡಳಿತ ಸಮಿತಿ ಈಗಾಗಲೇ ಮಾಡಿಕೊಂಡಿದೆ.
ಆದ್ದರಿಂದ ನಮ್ಮ ಮೆರವಣಿಗೆ ವಿಶೇಷವಾಗಿ ಈ ಬಾರಿಯೂ ಕೂಡ ನಾವು ಹಿಂದೆ ಕೂಡ ಎರಡು ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮೆರವಣಿಗೆ ಸಾಗಲಿಕ್ಕಿದೆ. ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲೆಯ, ರಾಜ್ಯದ ಹಲವಾರು ತಂಡಗಳು ಈ ಮೆರವಣಿಗೆಯ ಮೆರಗನ್ನು ಹೆಚ್ಚಿಸಲಿಕ್ಕಿದೆ. ಹಾಗೆಯೇ ಮೆರವಣಿಗೆಯಲ್ಲಿ ನಾವು ಈ ಹಿಂದೆ ಕೂಡ ಹೇಳಿದ್ದು, ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಸಂಸ್ಕೃತಿಗೆ ಅನುಗುಣವಾಗಿ ನಾವು ಆ ಟ್ಯಾಬ್ಲೋಗಳನ್ನು ಮಾಡಬೇಕು. ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಚ್ಯುತಿ ಬರದಂತೆ ಎಚ್ಚರಿಕೆ ವಹಿಸಬೇಕೆನ್ನುವಂಥ ಮಾತನ್ನು ನಾವು ಹಿಂದ್ಗಡೆ ಹಿಂದೆ ಹಿಂದೆಯಿಂದಲೂ ಕೂಡ ನಾವು ಹೇಳ್ತಾ ಬರ್ತಿದ್ದೇವೆ. ಅದಕ್ಕೆ ಬದ್ಧರಾಗಿ ಈ ಬಾರಿಯೂ ಕೂಡ ಈ ಮಾತನ್ನು ನಾವು ಪುನರಾವರ್ತಿಸುತ್ತಿದ್ದೇವೆ. ಹಾಗೆ ಎಲ್ಲ ಯಾರೆಲ್ಲ ಟ್ಯಾಬ್ಲೋಗಳನ್ನು ಮಾಡಲಿಕ್ಕಿದ್ದರೆ ಅವರಿಗೆ ಈ ಬಗ್ಗೆ ನಾವು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಈ ಬಾರಿ ವಿಶೇಷವಾಗಿ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿನ ಪ್ರಕಾರ ಸೌಂಡ್ಗಳ ಬಗ್ಗೆ ಈಗಾಗಲೇ ಒಂದು ಜಡ್ಜ್ಮೆಂಟನ್ನು ಅವರು ಮಾಡಿದ್ದಾರೆ. ಈ ಬಗ್ಗೆ ನಮಗೆ ರಿಕ್ವೆಸ್ಟ್ಗಳು ಕೂಡ ಬಂದಿದೆ, ಯಾವುದು ಸೌಂಡ್ಗಳಲ್ಲಿ ನಾವು ಕಡತಗೊಳಿಸಬೇಕು ಅನ್ನುವಂಥದ್ದು. ಆರು ಸ್ಪೀಕರ್ ಹಾಗೂ ಆರು ಊಫರ್ಗಳನ್ನು ಮಾತ್ರ, ಅದಕ್ಕಿಂತ ಹೆಚ್ಚಿನ ಶಬ್ದಗಳು ಆಗಬಾರ್ದು ಅನ್ನುವಂಥ ಒಂದು ಮಾಹಿತಿ ಇದೆ. ಈ ಪ್ರಕಾರ ನಾವು ನಮ್ಮ ಯಾರೆಲ್ಲ ನಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅವರಿಗೆ ಈ ಬಗ್ಗೆ ನಾವು ವಿವರಣೆಯನ್ನು ಕೊಡ್ತೇವೆ. ಆ ಪ್ರಕಾರ ಅವರು ನಡೆದುಕೊಳ್ಬೇಕು ಅಂತ ಹೇಳಿ ನಾವು ನಿಮ್ಮೆಲ್ಲರ ಮುಖಾಂತರವಾಗಿ ಅವರನ್ನು ಮತ್ತೊಮ್ಮೆ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಪ್ರತಿ ದಿವಸ ನಮ್ಮ ಸಂತೋಷಿ ಕಲಾಮಂಟಪದಲ್ಲಿ ಮೂರನೇ ತಾರೀಕಿನಿಂದ ಹಿಡಿದು ಹನ್ನೆರಡನೇ ತಾರೀಕಿನವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ನಮ್ಮ ರಾಜ್ಯದ ಹಾಗೆ ದೇಶದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪ್ರಶಸ್ತಿ ವಿಜೇತರಾದಂಥ ಖ್ಯಾತ ತಂಡಗಳ ಕಲಾ ಕಲಾ ತಜ್ಞರಿಂದ ವಿಶೇಷವಾಗಿ ಈ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಹಾಗೆ ಈ ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಜಿಲ್ಲೆಯವರು ಈ ರಾಷ್ಟ್ರಾದ್ಯಂತ ವಿಶ್ವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಹೆಸರು ಗಳಿಸಿರ್ತಾರೋ ಅವರನ್ನು, ಸಾಧಕರನ್ನು ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳು ಕೂಡ ಈ ದಸರಾ ಕಾರ್ಯಕ್ರಮಗಳಲ್ಲಿ ಜರುಗಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮೂರನೇ ತಾರೀಕು ಸಂಜೆ ಎಂಟು ಆರರಿಂದ ಎಂಟು ಮೂವತ್ತರವರೆಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿದುಷಿ ಜ್ಞಾನ ಐತಾಳ ನೇತೃತ್ವದ ಹೆಜ್ಜೆನಾದ ತಂಡದಿಂದ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮಗಳು ನಡೆ ನಡೀಲಿಕ್ಕಿದೆ. ಹಾಗೆ ಈ ಬಾರಿ ವಿಶೇಷವಾಗಿ ಮಂಗಳೂರು ದಸರಾದಲ್ಲಿ ಒಂದು ಬಹುಭಾಷಾ ಕವಿಗೋಷ್ಠಿ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮ ನಾಲ್ಕನೇ ತಾರೀಕು ಸಂಜೆ ನಾಲ್ಕರಿಂದ ಆರು ಗಂಟೆ ತನಕ ನಡೀಲಿಕ್ಕಿದೆ. ರಂಗಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಕ್ಷೇತ್ರದ ವತಿಯಿಂದ ದ ಬಹುಭಾಷಾ ಕವಿಗೋಷ್ಠಿ ಅಮೃತ ಸೋಮೇಶ್ವರ ಅವರ ಸವಿ ನೆನಪಿಗಾಗಿ ಇಲ್ಲಿ ಜರುಗಲಿಕ್ಕಿದೆ. ಹಾಗೆ ಈ ಬಾರಿ ಕಳೆದ ಬಾರಿ ನಾವು ಮಂಗಳೂರು ದಸರಾದ ವಿಶೇಷ ಆಕರ್ಷಣೆಯಾಗಿ ವಕತ್ಲಾನ್, ರಾತ್ರಿಯ ವಕತ್ಲಾನನ್ನು ನಾವು ಆಯೋಜಿಸಿದ್ದೆವು. ಈ ಬಾರಿ ನಾವು ಹಾಫ್ ಮ್ಯಾರಥಾನ್ ಅನ್ನು ಆರನೇ ತಾರೀಕು ಬೆಳಿಗ್ಗೆ ಶ್ರೀ ಕ್ಷೇತ್ರದಿಂದ ಹೊರಡುತ್ತೆ. ಹಾಫ್ ಮ್ಯಾರಥಾನ್ ಅಂದರೆ ಇಪ್ಪತ್ತೊಂದು ಕಿಲೋಮೀಟರ್ ಇದನ್ನು ಕ್ರಮಿಸುವಂಥದ್ದು. ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡುವಂಥ ಒಂದು ಎಲ್ಲ ನಮಗೆ ಸೂಚನೆಗಳು ಈಗಾಗಲೇ ಸಿಕ್ಕಿದೆ. ಇದಕ್ಕೆ ರಿಜಿಸ್ಟ್ರೇಷನ್ ಈಗಾಗಲೇ ಆರಂಭಗೊಂಡಿದ್ದು ಎರಡು ಮೂರು ದಿವಸದಲ್ಲೇ ಸುಮಾರು ಒಂಬೈನೂರಕ್ಕಿಂತಲೂ ಹೆಚ್ಚಿನ ಸ್ಪರ್ಧಿಗಳು ಈಗಾಗಲೇ ಇದಕ್ಕೆ ನೋಂದಾವಣೆಯನ್ನು ಮಾಡಿರ್ತಾರೆ. ಈ ಕಾರ್ಯಕ್ರಮ ಝೂಯಿಸ್ ಫಿಟ್ನೆಸ್ ಅವರ ಸಹಯೋಗ
Slow, slow only.
ಝೂಯಿಸ್ ಫಿಟ್ನೆಸ್ ಅವರ ಸಹಯೋಗದಿಂದ ಜರುಗಲಿದೆ. ಈ ಕಾರ್ಯಕ್ರಮ ಆರನೇ ತಾರೀಕು ಬೆಳಿಗ್ಗೆ ಐದೂವರೆ ಗಂಟೆಗೆ ಶ್ರೀ ಕ್ಷೇತ್ರದಿಂದ ಹೊರಟು ಸಾಗಲಿಕ್ಕಿದೆ. ಇದರ ರಸ್ತೆಯ ಎಲ್ಲ ಯಾವ ರಸ್ತೆಯಲ್ಲಿ ಇದು ಸಾಗಲಿಕ್ಕಿದೆ ಅಂತ ಹೇಳಿ ನಾವು ಒಂದೆರಡು ದಿವಸದಲ್ಲಿ ಮತ್ತೆ ನಿಮ್ಮನ್ನು ಕರೆದು ಈ ವಿಚಾರ ಮಾಹಿತಿಗಳನ್ನು ನಿಮಗೆ ಒದಗಿಸಲಿಕ್ಕಿದ್ದೇವೆ. ಅದೇ ರೀತಿ ಕಾರ್ಯಕ್ರಮಗಳು ಕೂಡ ಪ್ರತಿ ದಿವಸ ಇದೆ. ಇದರ ಬಗ್ಗೆ ನಿಮಗೆ ಪ್ರತ್ಯೇಕವಾದಂತಹ ವಿಧ ವಿವರಣೆಯನ್ನು ನಾವು ನಿಮಗೆ ಒದಗಿಸಿ ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಎಲ್ಲ ಹೇಳ್ತಾ ಹೋದರೆ ತುಂಬ ಸಮಯ ಸಾಗುತ್ತೆ. ಒಂದು ಹತ್ತು ದಿವಸ ಕೂಡ ನಮ್ಮ ಸಂತೋಷಿ ಕಲಾಮಂಟಪದಲ್ಲಿ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಜರುಗಲಿಕ್ಕಿದೆ. ಅದವರು ತಮಗೆ ಗೊತ್ತಿದೆ, ಈ ಕ್ಷೇತ್ರದ ಯಾವುದೇ ಒಂದು ಕಾರ್ಯಕ್ರಮಗಳು ಜರುಗಬೇಕಂದ್ರೆ ನಿಮ್ಮ ಸಹಕಾರ ಅತ್ಯಗತ್ಯ. ನೀವು ಹಿಂದಿನಿಂದಲೂ ಮಾಡಿದ್ದೀರಿ. ಇವತ್ತು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ವಿಶ್ವವಿಖ್ಯಾತಗೊಳ್ಬೇಕಂದ್ರೆ ತಮ್ಮೆಲ್ಲರ ಒಂದು ಸಹಕಾರ ಅತ್ಯಂತ ಅಮೂಲ್ಯವಾಗಿತ್ತು. ಅದನ್ನು ನಾವು ಯಾವತ್ತೂ ಕೂಡ ನಿಮ್ಮನ್ನು ನೆನಪಿಸಿಕೊಳ್ತೇವೆ. ಆದ್ದರಿಂದ ಈ ಬಾರಿಯೂ ಕೂಡ ನಿಮ್ಮ ಈ ಹಿಂದಿನ ರೀತಿಯ ಸಹಕಾರವನ್ನೇ, ಅದಕ್ಕಿಂತ ಹೆಚ್ಚಿನ ಸಹಕಾರವನ್ನು ನಾವು ನಿಮ್ಮಿಂದ ಇವತ್ತು ನಾವು ನಿರೀಕ್ಷಿಸುತ್ತಿದ್ದೇವೆ. ಖಂಡಿತ ನೀವು ಈ ಕ್ಷೇತ್ರದ ಪ್ರತಿಯೊಂದು ಕೆಲಸಗಳಲ್ಲಿ ಹಿಂದಿನಿಂದಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮಗೆ ಸಹಕಾರ ಮಾಡ್ತಾ ಇದ್ದೀರಿ. ಈ ಬಾರಿಯೂ ಮಾಡ್ತೀರಿ ಎಂಬ ವಿಶ್ವಾಸ ಖಂಡಿತ ನಮಗಿದೆ ನಮಗಿದೆ. ವಿಶೇಷವಾಗಿ ನಾವು ಮೆರವಣಿಗೆಯಲ್ಲಿ ಸಾಗುವಂಥ ನಮ್ಮ ಸಂಸ್ಕೃತಿಗೆ ಕೊಂಚವೂ ಅಪಚಾರವಾಗದಂತೆ ನಾವು ಎಚ್ಚರಿಕೆ ವಹಿಸುವಂಥದ್ದು ಬಹಳಷ್ಟು ಅಗತ್ಯ ಇದೆ. ಕೆಲವೊಮ್ಮೆ ನಾವು ನೋಡ್ತೇವೆ, ಬೇರೆ ಬೇರೆ ಮೆರವಣಿಗೆಗಳಲ್ಲಿ ಅಮಲು ಪದಾರ್ಥ ಹಾಗೆ ಡ್ರಗ್ ಸೇವನೆ ಎಲ್ಲ ಕಡೆ ಕೂಡ ಕಂಡು ಬರ್ತಾ ಇದೆ. ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಇದಕ್ಕೆ ನಮಗೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ನಾವು ಯಾರೆಲ್ಲ ನಮ್ಮ ಟ್ಯಾಬ್ಲೋಸ್ಗಳನ್ನು ಮಾಡ್ತಾ ಇದ್ದಾರೆ ಅವರಿಗೆ ಈ ಬಗ್ಗೆ ಮಾಹಿತಿಯನ್ನು ಒದಗಿಸಿದ್ದೇವೆ. ಬರುವಂಥ ಈ ಮೆರವಣಿಗೆಯಲ್ಲಿ ಭಾಗವಹಿಸಲು ಬರುವಂತಹ ಯಾರು ಕೂಡ ಇರ್ಬೋದು, ಎಲ್ಲರಲ್ಲೂ ನಾವು ಕ್ಷೇತ್ರದ ವತಿಯಿಂದ ಕೈ ಮುಗಿದು ವಿನಂತಿಸಿ ಮಾಡಿಕೊಳ್ಳುವುದನ್ನು ಏನಂತ ಹೇಳಿದರೆ, ಇದು ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಮ್ಮ ಜವಾಬ್ದಾರಿಯನ್ನು ನಾವು ಅರಿತು ಈ ಕ್ಷೇತ್ರದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಯಾವುದೇ ಚ್ಯುತಿ ಬಾರದಂತೆ ತಾವೆಲ್ಲರೂ ಕ್ಷೇತ್ರಾಡಳಿತ ಸಮಿತಿಯೊಂದಿಗೆ ಕೈ ಜೋಡಿಸಬೇಕು ಅಂತ ಹೇಳಿ ನಾವು ಪತ್ರಿಕಾ ಹಾಗೆ ದೃಶ್ಯ ಮಾಧ್ಯಮದ ಮೂಲಕ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಎಸ್.
ಮೆರವಣಿಗೆ ಯಾವಾಗ ಯಾವ ರೀತಿಯಲ್ಲಿ ಕಳೆದ ಬಾರಿ ಅದೇ ಹೋಗ್ತದೆ. ನಮ್ಮ ಈ ಒಂದು ದಸರಾ ಮೆರವಣಿಗೆ ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಇದೊಂದು ಮಂಗಳೂರು ದಸರಾ ಕಾರ್ಯಕ್ರಮ. ಅದಕ್ಕೋಸ್ಕರ ಮಂಗಳೂರು ನಗರದ ಮೆರವಣಿಗೆ ಹಾದು ಹೋಗತಕ್ಕಂಥ ಎಲ್ಲ ಕಟ್ಟಡಗಳನ್ನು ಮಾಲೀಕರುಗಳು, ಬಾಡಿಗೆದಾರರು ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಿ ಈ ಮಂಗಳೂರು ದಸರಾ ಮೈಸೂರು ದಸರಾವನ್ನ ಮೀರಿ ನಿಂತಿದೆ ಅನ್ನುವಂತಹ ಭಾವನೆ ಬಂದಂಥ ಭಕ್ತರ ಮನಸ್ಸಿನಲ್ಲಿ ಮೂಡುವ ರೀತಿಯಲ್ಲಿ ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಮಂಗಳೂರಿನ ಈ ದಸರಾ ಮೆರವಣಿಗೆಯನ್ನ ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಡುವುದರಲ್ಲಿ ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ಪತ್ರಿಕಾ ಬಂಧುಗಳು ಅದನ್ನು ಸೂಚಿಸ್ ಪ್ರಿಂಟ್ ಮಾಡಿ ಜನರಿಗೆ ಮುಟ್ಟಿಸಬೇಕು. ಜೊತೆಗೆ ವಿಶೇಷವಾಗಿ ಏನಂತ ಕಾಣುತ್ತೆ ಹೇಳಿದ್ರೆ, ಸನ್ಮಾನ್ಯ ಜನಾರ್ದನ್ ಪೂಜಾರಿಯವರು ಕಳೆದ ಮೂವತ್ತ ನಾಲ್ಕು ವರ್ಷಗಳ ಹಿಂದೆ, ಈಗ ಮೂವತ್ತ ನಾಲ್ಕನೇ ವರ್ಷದ ಇದು ಮಂಗಳೂರು ದಸರಾ ಮೆರವಣಿಗೆ, ಮೂವತ್ನಾಲ್ಕು ವರ್ಷಗಳ ಹಿಂದೆ ಈ ಮಂಗಳೂರು ದಸರಾ ಮಾಡುವುದರ ಹಿಂದೆ ಇರತಕ್ಕಂತಹ ಒಂದು ಧಾರ್ಮಿಕ ಚಿಂತನೆ ಬಹುಶಃ ದೇಶದಲ್ಲಿ ಮೊದಲ ಬಾರಿ, ದೇಶದಲ್ಲೇ ಮೊದಲ ಬಾರಿ ನವದುರ್ಗೆಗಳನ್ನ ಸ್ಥಾಪನೆ ಮಾಡಿ, ಜೊತೆಗೆ ಶಾರದಾ ಮಾತೆ ಸ್ಥಾಪನೆ ಮಾಡಿ ಜಗ್ ಭಾರತಕ್ಕೆ ಒಂದು ಹೊಸ ಆಧ್ಯಾತ್ಮಿಕತೆಯ ಒಂದು ಚಿಂತನೆಯನ್ನ ಮಂಗಳೂರು ದಸರಾದ ಮುಖಾಂತರ ತೋರಿಸಿಕೊಟ್ಟಂತಹ ಒಂದು ಚಿಂತನೆ ಇವತ್ತು ಅದು ಮೂವತ್ತ ನಾಲ್ಕು ವರ್ಷಗಳ ಜರ್ನಿ ಇದು. ಜೊತೆಗೆ ಈ ದೇವಸ್ಥಾನದಲ್ಲಿ ಪೂಜಾರಿಯವರು ಮಾಡಿದಂಥ ಕ್ರಾಂತಿ ಅದು ಕೂಡ ನಿಮ್ಗೆ ಗೊತ್ತಿರ್ಬೋದು, ನಾನು ಮತ್ತೆ ನೆನಪುಪಡಿಸ್ತೇನೆ. ಬಿ ಬಿ ಸಿಯಲ್ಲಿ ಪೂಜಾರಿಯವರ ಒಂದು ಧಾರ್ಮಿಕ ಕ್ರಾಂತಿ, ಒಂದು ಪರಿಶಿಷ್ಟ ಮಹಿಳೆಯನ್ನ ಮತ್ತು ಒ ಬಿ ಸಿ ಹಿಂದುಳಿದ ವರ್ಗದ ಮೂರು ಸ್ತ್ರೀಯರನ್ನ ಅಗಮಶಾಸ್ತ್ರದ ಪ್ರಾಥಮಿಕ ಒಂದು ಹಂತವನ್ನ ಅವರಿಗೆ ಕೊಟ್ಟು ಗರ್ಭಗುಡಿಯೊಳಗೆ ಪ್ರವೇಶ ಮಾಡಿಸಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅಪ್ಪಟ ನಾರಾಯಣ ಗುರುಗಳ ತತ್ವವನ್ನ ಸಿದ್ಧಾಂತವನ್ನ ಅನುಷ್ಠಾನ ಮಾಡಿದಂಥ ಏಕೈಕ ದೇವಸ್ಥಾನ ಅವರ ಅವರು ಮಾಡಿದರಲ್ಲಿ ಅದು ಮಂಗಳೂರು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅನ್ನುವಂತಹ ಒಂದು ಸತ್ಯವನ್ನ ದೇಶಕ್ಕೆ ತೋರಿಸಿದಂತಹ ಈ ಕ್ಷೇತ್ರವನ್ನ, ಈ ನೆಲದಲ್ಲಿ ಮಂಗಳೂರು ದಸರಾ ಕಾರ್ಯಕ್ರಮ ಒಂದು ಆಚರಣೆಗೆ ಯೋಗ್ಯವಾಗಿರತಕ್ಕಂತಹ ಒಂದು ವ್ಯವಸ್ಥೆಯನ್ನ ಆಚರಣೆಗೆ ಯೋಗ್ಯವಾಗಿರತಕ್ಕಂಥದ್ದು. ಅನೇಕ ಆಚರಣೆಗಳಿದೆ, ಆದರೆ ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಮೂಢನಂಬಿಕೆಯಾಗಲಿ ಅಥವಾ ಮೈಲಿಗೆ ಅಥವಾ ಏನು ಅಸ್ಪೃಶ್ಯತೆ ಅಥವಾ ಯಾವುದು ಕೂಡ ಇಲ್ಲದಂಥ ಮುಕ್ತವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮುಕ್ತವಾಗಿ ಪರಮಾತ್ಮನನ್ನ ಪ್ರಾರ್ಥಿಸ್ತಕ್ಕಂಥ ಒಂದು ನೆಲ ಅದು ಕುದ್ರೋಳಿಯ ಗೋಕರ್ಣನಾಥ ಕ್ಷೇತ್ರ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನು ನೂರಕ್ಕೆ ನೂರು ಅನುಷ್ಠಾನ ಮಾಡಿದಂತಹ ದೇವಸ್ಥಾನ ಅದು ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ. ಅದಕ್ಕೆ ಪೂರಕ, ಅದಕ್ಕೆ ರೂವಾರಿ ಆಗಿರ್ತಕ್ಕಂಥವ್ರು ಜನಾರ್ದನ್ ಪೂಜಾರಿ ಅವರು. ಅವರ ಕನಸು ನನಸಾಗಿದೆ. ಇನ್ನು ಮುಂದಕ್ಕೆ ಕೂಡ ಈ ಒಂದು ದಸರಾ ಮೆರವಣಿಗೆ ಇವತ್ತು ದೇಶ ವಿದೇಶಗಳಿಂದ ಇಲ್ಲಿ ಬರ್ತಾ ಇದ್ದಾರೆ. ಆ ಅದಕ್ಕೋಸ್ಕರ ಪತ್ರಕರ್ತರ ಹತ್ರ ವಿನಂತಿ, ತಮ್ಮ ಈ ಒಂದು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ನಿಜವಾದಂಥ ಹಿನ್ನೆಲೆ, ಈ ಕ್ಷೇತ್ರ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಹಿನ್ನೆಲೆ ಇವೆಲ್ಲವನ್ನ ತಾವು ಪತ್ರಿಕೆ ಮುಖಾಂತರ ತೋರಿಸಿ ಈ ನಮ್ಮ ಮಂಗಳೂರು ದಸರಾ ಕಾರ್ಯಕ್ರಮದ ಹತ್ತು ಹದಿಮೂರು ದಿವಸಗಳ ಹತ್ತು ಹತ್ತು ಹನ್ನೊಂದು ದಿವಸಗಳ, ಈ ಬಾರಿ ಹನ್ನೊಂದು ದಿವಸ ಇದೆ, ಈ ಹನ್ನೊಂದು ದಿವಸ ಕಾರ್ಯಕ್ರಮ ಯಶಸ್ಸು ಮಾಡುವುದರಲ್ಲಿ ನಿಮ್ಮ ಪಾತ್ರ ದೊಡ್ಡದು ಇದೆ ಅಂತ ಹೇಳಿಕೊಂಡು ಅವಕಾಶಕ್ಕೆ ವಂದಿಸ್ತೇನೆ. ಮೆರವಣಿಗೆ ಯಾವಾಗ ಯಾವ ರೀತಿಯಲ್ಲಿ ಕಳೆದ ಬಾರಿ ಅದೇ ಹೋಗ್ತದೆ. ನಮ್ಮ ಈ ಒಂದು ದಸರಾ ಮೆರವಣಿಗೆ ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಇದೊಂದು ಮಂಗಳೂರು ದಸರಾ ಕಾರ್ಯಕ್ರಮ. ಅದಕ್ಕೋಸ್ಕರ ಮಂಗಳೂರು ನಗರದ ಮೆರವಣಿಗೆ ಹಾದು ಹೋಗತಕ್ಕಂಥ ಎಲ್ಲ ಕಟ್ಟಡಗಳನ್ನು ಮಾಲೀಕರುಗಳು, ಬಾಡಿಗೆದಾರರು ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತಗೊಳಿಸಿ ಈ ಮಂಗಳೂರು ದಸರಾ ಮೈಸೂರು ದಸರಾವನ್ನ ಮೀರಿ ನಿಂತಿದೆ ಅನ್ನುವಂತಹ ಭಾವನೆ ಬಂದಂಥ ಭಕ್ತರ ಮನಸ್ಸಿನಲ್ಲಿ ಮೂಡುವ ರೀತಿಯಲ್ಲಿ ಎಲ್ಲ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಮಂಗಳೂರಿನ ಈ ದಸರಾ ಮೆರವಣಿಗೆಯನ್ನ ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ಒಂದು ವಿಶೇಷವಾದಂಥ ಕೊಡುಗೆಯನ್ನು ಕೊಡುವುದರಲ್ಲಿ ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ಪತ್ರಿಕಾ ಬಂಧುಗಳು ಅದನ್ನು ಸೂಚಿಸ್ ಪ್ರಿಂಟ್ ಮಾಡಿ ಜನರಿಗೆ ಮುಟ್ಟಿಸಬೇಕು. ಜೊತೆಗೆ ವಿಶೇಷವಾಗಿ ಏನಂತ ಕಾಣುತ್ತೆ ಹೇಳಿದ್ರೆ, ಸನ್ಮಾನ್ಯ ಜನಾರ್ದನ್ ಪೂಜಾರಿ ಅವರು ಕಳೆದ ಮೂವತ್ತ ನಾಲ್ಕು ವರ್ಷಗಳ ಹಿಂದೆ, ಈಗ ಮೂವತ್ತ ನಾಲ್ಕನೇ ವರ್ಷದ ಇದು ಮಂಗಳೂರು ದಸರಾ ಮೆರವಣಿಗೆ, ಮೂವತ್ನಾಲ್ಕು ವರ್ಷಗಳ ಹಿಂದೆ ಈ ಮಂಗಳೂರು ದಸರಾ ಮಾಡುವುದರ ಹಿಂದೆ ಇರತಕ್ಕಂತಹ ಒಂದು ಧಾರ್ಮಿಕ ಚಿಂತನೆ ಬಹುಶಃ ದೇಶದಲ್ಲಿ ಮೊದಲ ಬಾರಿ, ದೇಶದಲ್ಲೇ ಮೊದಲ ಬಾರಿ ನವದುರ್ಗೆಗಳನ್ನ ಸ್ಥಾಪನೆ ಮಾಡಿ, ಜೊತೆಗೆ ಶಾರದಾ ಮಾತೆ ಸ್ಥಾಪನೆ ಮಾಡಿ ಜಗ್ ಭಾರತಕ್ಕೆ ಒಂದು ಹೊಸ ಆಧ್ಯಾತ್ಮಿಕತೆಯ ಒಂದು ಚಿಂತನೆಯನ್ನ ಮಂಗಳೂರು ದಸರಾದ ಮುಖಾಂತರ ತೋರಿಸಿಕೊಟ್ಟಂತಹ ಒಂದು ಚಿಂತನೆ ಇವತ್ತು ಅದು ಮೂವತ್ತ ನಾಲ್ಕು ವರ್ಷಗಳ ಜರ್ನಿ ಇದು. ಜೊತೆಗೆ ಈ ದೇವಸ್ಥಾನದಲ್ಲಿ ಪೂಜಾರಿಯವರು ಮಾಡಿದಂಥ ಕ್ರಾಂತಿ ಅದು ಕೂಡ ನಿಮ್ಗೆ ಗೊತ್ತಿರ್ಬೋದು, ನಾನು ಮತ್ತೆ ನೆನಪಡಿಸ್ತೇನೆ. ಬಿ ಬಿ ಸಿಯಲ್ಲಿ ಪೂಜಾರಿಯವರ ಒಂದು ಧಾರ್ಮಿಕ ಕ್ರಾಂತಿ ಒಂದು ಪರಿಶಿಷ್ಟ ಮಹಿಳೆಯನ್ನ ಮತ್ತು ಒ ಬಿ ಸಿ ಹಿಂದುಳಿದ ವರ್ಗದ ಮೂರು ಸ್ತ್ರೀಯರನ್ನ ಅಗಮಶಾಸ್ತ್ರದ ಪ್ರಾಥಮಿಕ ಒಂದು ಹಂತವನ್ನ ಅವರಿಗೆ ಕೊಟ್ಟು ಗರ್ಭಗುಡಿಯೊಳಗೆ ಪ್ರವೇಶ ಮಾಡಿಸಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅಪ್ಪಟ ನಾರಾಯಣ ಗುರುಗಳ ತತ್ವವನ್ನ ಸಿದ್ಧಾಂತವನ್ನ ಅನುಷ್ಠಾನ ಮಾಡಿದಂಥ ಏಕೈಕ ದೇವಸ್ಥಾನ ಅವರ ಅವರು ಮಾಡಿದರಲ್ಲಿ ಅದು ಮಂಗಳೂರು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಅನ್ನುವಂತಹ ಒಂದು ಸತ್ಯವನ್ನ ದೇಶಕ್ಕೆ ತೋರಿಸಿದಂತಹ ಈ ಕ್ಷೇತ್ರವನ್ನ ಈ ನೆಲದಲ್ಲಿ ಮಂಗಳೂರು ದಸರಾ ಕಾರ್ಯಕ್ರಮ ಒಂದು ಆಚರಣೆಗೆ ಯೋಗ್ಯವಾಗಿರತಕ್ಕಂತಹ ಒಂದು ವ್ಯವಸ್ಥೆಯನ್ನ, ಆಚರಣೆಗೆ ಯೋಗ್ಯವಾಗಿರತಕ್ಕಂಥದ್ದು. ಅನೇಕ ಆಚರಣೆಗಳಿದೆ, ಆದರೆ ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಮೂಢನಂಬಿಕೆಯಾಗಲಿ ಅಥವಾ ಮೈಲಿಗೆ ಅಥವಾ ಏನು ಅಸ್ಪೃಶ್ಯತೆ ಅದು ಯಾವುದು ಕೂಡ ಇಲ್ಲದಂತ ಮುಕ್ತವಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮುಕ್ತವಾಗಿ ಪರಮಾತ್ಮನನ್ನ ಪ್ರಾರ್ಥಿಸ್ತಕ್ಕಂಥ ಒಂದು ನೆಲ ಅದು ಕುದ್ರೋಳಿಯ ಗೋಕರ್ಣನಾಥ ಕ್ಷೇತ್ರ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳನ್ನ ನೂರಕ್ಕೆ ನೂರು ಅನುಷ್ಠಾನ ಮಾಡಿದಂತಹ ದೇವಸ್ಥಾನ ಅದು ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ. ಅದಕ್ಕೆ ಪೂರಕ, ಅದಕ್ಕೆ ರೂವಾರಿ ಆಗಿರ್ತಕ್ಕಂಥವ್ರು ಜನಾರ್ದನ್ ಪೂಜಾರಿ ಅವರು. ಅವರ ಕನಸು ನನಸಾಗಿದೆ. ಇನ್ನು ಮುಂದಕ್ಕೆ ಕೂಡ ಈ ಒಂದು ದಸರಾ ಮೆರವಣಿಗೆ ಇವತ್ತು ದೇಶ ವಿದೇಶಗಳಿಂದ ಇಲ್ಲಿ ಬರ್ತಾ ಇದ್ದಾರೆ. ಆ ಅದಕ್ಕೋಸ್ಕರ ಪತ್ರಕರ್ತರ ಹತ್ರ ವಿನಂತಿ, ತಮ್ಮ ಈ ಒಂದು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದ ನಿಜವಾದಂತಹ ಹಿನ್ನೆಲೆ, ಈ ಕ್ಷೇತ್ರ ಇಲ್ಲಿ ನಿರ್ಮಾಣ ಆಗೋದಕ್ಕೆ ಹಿನ್ನೆಲೆ ಇವೆಲ್ಲವನ್ನ ತಾವು ಪತ್ರಿಕೆ ಮುಖಾಂತರ ತೋರಿಸಿ ಈ ನಮ್ಮ ಮಂಗಳೂರು ದಸರಾ ಕಾರ್ಯಕ್ರಮದ ಹತ್ತು ಹದಿಮೂರು ದಿವಸಗಳ ಹತ್ತು ಹತ್ತು ಹನ್ನೊಂದು ದಿವಸಗಳ, ಈ ಬಾರಿ ಹನ್ನೊಂದು ದಿವಸ ಇದೆ, ಈ ಹನ್ನೊಂದು ದಿವಸ ಕಾರ್ಯಕ್ರಮ ಯಶಸ್ಸು ಮಾಡೋದರಲ್ಲಿ ನಿಮ್ಮ ಪಾತ್ರ ದೊಡ್ಡದು ಇದೆ ಅಂತ ಹೇಳಿಕೊಂಡು ಅವಕಾಶಕ್ಕೆ ವಂದಿಸ್ತೇನೆ.
ಎಷ್ಟು ಇದು
ಅತ್ತು ಕೊರ್ಪುಂಡು ಕೊರ್ಕ
ಈ ಜಾತ್ರೆಗಳು ಬರುವಾಗ ಸಂತೆಗಳು ಯಾವಾಗಲೂ ಇದ್ದದ್ದು.
ಲಾಡು ಕೊರ್ಪುಂಡು ಅಂಚ ಲಾಡು ಕೇನ್ನೆ ವನಸ್ ಮಲ್ಪರ ಕೊರ್ಕ ಪ್ರಸಾದದ ಲಾಡು
ಬಹುಶಃ ನಾವೆಲ್ಲ ನೋಡ್ತಾ ಇದ್ದೇವೆ, ನಮಗೆ ಗೊತ್ತಿದ್ದಾಗೆ ಒಂದು ಕೇ ಧಾರ್ಮಿಕ ಕೇಂದ್ರಗಳು ಇವತ್ತು ಆ ವರ್ಷದ ಕೆಲವೊಂದು ಖರ್ಚು ವೆಚ್ಚಗಳನ್ನು ಈ ಸಂತೆಯಿಂದ ನಿಭಾಯಿಸ್ತಿರುವಂಥದ್ದು ತಮಗೆಲ್ಲರಿಗೂ ತಿಳಿದಿದೆ.
ಅತ್ತು ವನಸ್ ಅಲ್ಪ ವನಸ್ ಮಲ್ಪರ ಕೊರ್ಕ ಮೂಲು ಕೊರಡು
ಆ ಪ್ರಕಾರ ನಾವು ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದು ಹರಾಜು ಹಾಕಿ ಅದರಲ್ಲಿ ಒಂದಿಷ್ಟು ಸಹಾಯ ಬಂದದ್ದನ್ನು ನಾವು ಕ್ಷೇತ್ರದ ಆಡಳಿತ ಅಭಿವೃದ್ಧಿಗೋಸ್ಕರ ಅಥವಾ ಸಮಾಜಮುಖಿ ಕೆಲಸಗಳಿಗೋಸ್ಕರ ನಾವು ಬಳಸ್ಕೊಂಡು ಬರ್ತಾ ಇದ್ದೇವೆ. ಆದರೆ ಈ ಬಾರಿ ಇದರಲ್ಲಿ ಯಾರೋ ಒಂದು ಇದನ್ನು ಹೈಕೋರ್ಟನ್ನು ಅಪ್ರೋಚ್ ಆಗಿ ಇದಕ್ಕೆ ಒಂದು ಸ್ಟೇ ತಂದರು.
ಲಾಡು.
ಸ್ಟೇ ಅಂತ ಹೇಳಿದರೆ ಅದನ್ನು ಹೈ ಇವರು ಇವರನ್ನು ಪಾರ್ಟಿ ಮಾಡಿದರು, ಮಹಾ ಮಂಗಳೂರು ಮಹಾನಗರ ಪಾಲಿಕೆಯನ್ನು. ಆದರೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅವರಿಗೆ.
ಸ್ಟೇ ಅಲ್ಲಲ್ಲ, ಡೈರೆಕ್ಷನ್ಸ್ ಅದು. ಸ್ಟೇ ಸ್ಟೇ ಅಲ್ಲಿ ಸ್ಟೇ ಇಲ್ಲ, directions ನಿಮ್ಮ ಆಕ್ಷನ್ ಮಾಡಿ, ನೀವು ಕಾನೂನು ಪ್ರಕಾರ ಅದನ್ನ ಇದು ಮಾಡಿ ಅಂತ.
It is not ಎಲ್ರಿಗೂ ನಿಮ್ಮ ಪ್ರೊಸೀಜರ್ ಫಾಲೋ ಮಾಡಿ ಮಾಡಿ ಅಂತ ಹೇಳುವಂಥ ಡೈರೆಕ್ಷನ್ ಅನ್ನು ಅವರು ಕೊಟ್ಟಿದ್ದಾರೆ.
ಅದೇ ಅದೇ ಹಾ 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 ಹಾ.
ಆ ಪ್ರಕಾರ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯವರು ಇದನ್ನು ಅವರೇ ಇವತ್ತು ಆಕ್ಷನಿಗೆ ಇಟ್ಟಿದ್ದಾರೆ. ಇವತ್ತು ಯಾವುದೆಲ್ಲ ಜಾಗ ಅಂತ ಹೇಳಿ ಅವರು ಮಾರ್ಕ್ ಮಾಡ್ತಾ ಇದ್ದಾರೆ. ಆದರೆ ನಾವು ಈಗಾಗಲೇ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೆ ಮಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ ಅವರಲ್ಲಿ ಹೇಳಿದ್ದೇವೆ, ಕ್ಷೇತ್ರದ ಒಳಗಡೆ ಎಲ್ಲಿ ಫುಟ್ಪಾತ್ ಇದೆ ಇಲ್ಲಿ ಯಾವುದೇ ಸಂತೆಗೆ ಅನುಮತಿ ಕೊಡಬಾರ್ದು ಅನ್ನುವಂಥ ಮಾತನ್ನು ನಾವು ಹೇಳಿದ್ದೇವೆ. ಕಾರಣ ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ನೂಕು ನುಗ್ಗಲುಗಳು ಉಂಟಾಗುವ ಸಂಭವಗಳಿರುತ್ತೆ. ಬರುವಂತಹ ಭಕ್ತರು ಸುಗಮವಾಗಿ ಕ್ಷೇತ್ರಕ್ಕೆ ಬರುವಂತಾಗಬೇಕು ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದ್ದೇವೆ. ಈ ಮುಖ ಮುಖಾಂತರ ಅವರಿಗೆ ಪತ್ರವನ್ನು ಕೂಡ ನಾವು ಬರೆದಿದ್ದೇವೆ. ಅದರಿಂದ ಅವರು ಏನು ಸಂತೆಗಳನ್ನು ಮಾಡ್ಕೊಳ್ಳೋದಿದ್ರು ಮ ಮುಖ್ಯ ರಸ್ತೆಯ ದ್ವಾರದ ಹೊರಗಡೆ ಮಾಡಲಿಕ್ಕೆ ಅವರು ಇವತ್ತು ಹರಾಜು ಆಕ್ಷನ್ ಅನ್ನು ಕರೆದಿದ್ದಾರೆ. ಅದು ಅವರ ಕಾನೂನು ಪ್ರಕಾರ ಏನು ಕೋರ್ಟ್ ಡೈರೆಕ್ಷನ್ ಇದೆ
ಸರ್ ಸರ್ ಈಗ ಇದರಲ್ಲಿ ಈಗ ಯಾವುದೇ ಒಂದು ವ್ಯವಸ್ಥೆಯ ಒಳಗೆ ಸರ್ಕಾರ ಹೇಗೆ ಅಂತ ಹೇಳೋಕೆ ಇದೊಂದು ಬೇಸಿಕ್ ಒಂದು ನಿದರ್ಶನ. ಮೊದಲು ದ್ವಾರದಿಂದ ಹೊರಗೆ ಬರ್ತಾರೆ, ಆಮೇಲೆ ಅಂಗಣದೊಳಗೆ ಬರ್ತಾರೆ, ನೇರವಾಗಿ ಕುದ್ರೋಳಿ ದೇವಸ್ಥಾನದ ಆಡಳಿತ ವಿಚಾರಕ್ಕೆ ಸರ್ಕಾರ ಕೈ ಹಾಕ್ತದೆ. ಇದು ಈ ರೀತಿಯಾದಂತಹ ವ್ಯವಸ್ಥೆ ಆಗ್ಬಾರ್ದು ಅಂತ ಇಲ್ವಲ್ಲ ಮುಂದಿನ ದಿನಗಳಲ್ಲಿ.
ನೋಡಿ ನೋಡಿ ಇದರಲ್ಲಿ ನಾವು ಸರ್ಕಾರವನ್ನು ದೂಷಿಸಿ ಸರ್ಕಾರದಿಂದ ಆಗಿರುವಂಥ ಕೆಲಸ ಅಲ್ಲ. ಈ ಕಾಮ್ ನೀವು ಮಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿದ ತಕ್ಷಣ ಸರ್ಕಾರ ಅಂತ ಹೇಳಿರ್ಬೋದು. ಇದರಲ್ಲಿ ಯಾವುದೋ ಒಬ್ಬ ಸಂಘಟನೆಗೆ ಸೇರಿದ ಒಂದು ವ್ಯಕ್ತಿ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿರುವಂಥದ್ದು.
ಆಮೇಲೆ
ಕೋರ್ಟ್ ಡೈರೆಕ್ಷನ್ ಕೊಟ್ಟ ನಂತರ ಅದು ಸರ್ಕಾರವಾಗಲಿ ಸರ್ಕಾರದ ಅಧೀನದಲ್ಲಿ ಬರುವಂತಹ ಯಾವುದೇ ಇಲಾಖೆಗಳು ಅದನ್ನು ಪಾಲಿಸುವಂಥದ್ದು, ಅದು ಮಾಡಲೇಬೇಕಾಗಿರುವಂಥದ್ದು.
ಮಧುರಾಜ್ ಮಧುರಾಜ್ರೆ, ಈಗ ಈಗ ಈ ಇದರಲ್ಲಿ ದೇವಸ್ಥಾನ ಪರಿಧಿ ಅಂದ್ರೆ ಕಮಾನದಿಂದ ಒಳಗೆ, ಆರ್ಚ್ನಿಂದ ಒಳಗೆ, ಹಾ ಈಗ ನಾರ್ಮಲಿ ಸ್ಟಾಲ್ಸ್ ಬರ್ತಾ ಇತ್ತು, ನಿಮ್ಮ ತಿಂಡಿ ತಿನಿಸುಗಳು ಎಲ್ಲ.
ಹಾ ಅದು ಯಾಕಂದ್ರೆ ಬರುವಂತಹ ಭಕ್ತಾದಿಗಳಿಗೆ ತೊಂದರೆ ಆಗುತ್ತೆ ಅನ್ನುವಂಥ ನಾವೊಂದು ನಿರ್ಧಾರವನ್ನು ನಾವು ಮಾಡಿಕೊಂಡಿದ್ದೇವೆ.
ಅಂದ್ರೆ ಅವೆಲ್ಲ ಅವೆಲ್ಲ ಬರ್ತಾ ಇದ್ವಲ್ಲ, ಸ್ಟಾಲ್ಸ್ ಎಲ್ಲ ಬರ್ತಾ ಇದ್ವು ಒಳಗೆ.
ಅಡ್ವರ್ಟೈಸ್ಮೆಂಟ್ ಕೊರ್ರೆ, ಅಡ್ವರ್ಟೈಸ್ಮೆಂಟ್
ಸರಿ, ಬರ್ ಬರ್ತಾ ಇತ್ತು.
ಈ
ಈ ಬಾರಿ
ಅಡ್ವರ್ಟೈಸ್ಮೆಂಟ್ ಕೊರ್ರೆ
ಸರಿ ಏನಲ್ಲ.
ನಾವು ಜನ ಭಕ್ತರಿಗೆ ಸರಾಗವಾಗಿ ಬರ್ಲಿಕ್ಕಾಗಬೇಕು.
ಪೇಪರ್ ದಕ್ಲೆ
ಕೆಲವರು ಪ್ರಾಯದವರು ಬರ್ತಾರೆ, ಅವರ ವೆಹಿಕಲ್ ಅನ್ನು ಹೊರಗಡೆ ಬಿಡ್ಲಿಕ್ಕಿಲ್ಲದ್ರೆ ಅವರು ಸುಮ್ಮನೆ ಅಲ್ಲಿಂದನೇ ಕಾರ್ ತಗೊಂಡು ಹೋಗ್ತಾರೆ.
ಅಡ್ವರ್ಟೈಸ್ಮೆಂಟ್ ಕೊರ್ರೆ ಅವು ಕೊರ್ಕ ಪೇಪರ್ ದಕ್ಲೆ ಉದಯವಾಣಿ ಅಕ್ಲೆ ನಿಕ್ಲೆ ನಮ್ಮ ವರ್ಷದ
ಆದ್ರೆ ಅಂಥವರಿಗೆ ಈ ಸಲ ನಾವು ಸರಿಯಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕೆನ್ನೋ ಉದ್ದೇಶದಿಂದ ನಾವು ರಸ್ತೆಯ ದ್ವಾರದ ಒಳಗಡೆ ರಸ್ತೆಯಲ್ಲಿ ಯಾವ ಬದಿಯಲ್ಲೂ ಕೂಡ ಮಾಡ್ಲಿಕ್ಕಿಲ್ಲ.
ಅಡ್ವರ್ಟೈಸ್ಮೆಂಟ್ ಪೂರ ಕೊರೊಡ್ರೆ.
ಅವರ ಕಾಂಪೌಂಡ್ನ ಒಳಗಡೆ ಏನಾದರೂ ಜಾಗ ಇದ್ರೆ ಅಲ್ಲಿ ಮಾಡ್ಬೋದು.
ಎಂಚಿನ ಮಾತ ಮಲ್ಪುವರ ಮಲ್ಪಲೆ ತಪ್ಪು ಮಲ್ಪುಜರತ್ತ ಹೌದು.
ಆಮೇಲೆ ಇನ್ನೊಂದು ಅಂತ ಇದ್ರು, ಅಂದ್ರೆ ಹಿಂದೆ ಆದ ನಿಮ್ಮ ಆಪ್ಷನ್ಸ್ ನಲ್ಲಿ ಯಾರೋ ಸಂಬಡಿ ಅವ್ರು ಯಾರಿಗೆ ಅಲಾಟ್ ಆಗ್ತಾ ಇತ್ತಲ್ಲ, he was making money ಅಂತ ಒಂದು.
ಆ ವರ್ಷ ಎಲ್ಲ ಕೊರ್ಪುಂಡು. ಹ್ಮ್.
ಅಂದ್ರೆ ಯಾರೇ ಈಗ ನೀವು ಬಡ ಇದು ಅಂದ್ರೆ ಬಹಳ ಇವರಿಗೆ ಹೆಲ್ಪ್ ಆಗುವಂತ ಸ್ಟಾಲ್ಸ್ ಎಲ್ಲ ಬರ್ತಾ ಇದ್ವು ಅಂತ ಅಂತ ಇದನ್ನ ಅವ್ರು ತಗೊಂಡ್ಬಿಟ್ಟು ಅವರು they were making money ಅಂತ ಒಂದು, that is what being
ಆರೋಪ ಆರೋಪ ತಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ಮಂಗಳೂರು ದಸರಾ ಆದ ಆರಂಭವಾದ ನಂತರ, ನವರಾತ್ರಿ ಉತ್ಸವ ಹಾಗೆ ದಸರಾ ಆರಂಭವಾದ ನಂತರ ಇವತ್ತು ಅದು ಎಷ್ಟೋ ಕುಟುಂಬಗಳಿಗೆ ಅವರ ಬದುಕು, ಅದೊಂದು ವರ್ಷದ ಬದುಕು ಇವತ್ತು ಈ ಕ್ಷೇತ್ರದ ವತಿಯಿಂದ ಮಾನ್ಯ ಶ್ರೀಮಾನ್ ವಿ ಜನಾರ್ದನ್ ಪೂಜಾರಿ ಅವರು ಮಾಡಿರುವಂಥ ಈ ಒಂದು ದಸರಾದಿಂದ ಆಗ್ತಾ ಇದೆ ಅನ್ನೋದಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಇದೆ. ಆದರೆ ಈಗ ಯಾರಾದರೂ ಈಗ ಸಂತೆ ಇದುಗಳನ್ನು ಹರಾಜು ಮಾಡುವಾಗ ಯಾರಾದರೂ ಹರಾಜಿಗೆ ಬರ್ತಾರೆ. ಹರಾಜು ಅಂದರೆ ಅದೊಂದು ಪ್ರಕ್ರಿಯೆ, ಅದರ ಪ್ರಕಾರ ಯಾರಿಗೆ ಜಾಸ್ತಿಗೆ ಕೊಡ್ತಾರೆ ಅವರಿಗೆ ಹೋಗುತ್ತೆ. ಅವರು ಅದನ್ನು ಮಾರ್ತಿರುವಂಥದ್ದು. ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅನ್ನುವಂಥ ಕೂಗುಗಳಿದೆ. ಖಂಡಿತವಾಗ್ಲೂ ನಮಗೆ ಅದರ ಬಗ್ಗೆ ಕನ್ಸರ್ನ್ ಇದೆ. ಇದು ಈ ಬಾರಿ ಈಗ ಆಗಿ ಹೋಗಿ ಆಗಿದೆ. ಇದನ್ನು ಮುಂದಿನ ಬಾರಿ ನಾವು ಯಾವ ರೀತಿ
ಅಲ್ಲ, ಅಂದ್ರೆ ಯಾರು ಯಾರಿಗೆ ಬೇಕು ಅಂದ್ರೆ ನಿಮ್ಮ ಮೂಲ ಉದ್ದೇಶ ಏನಿದೆ ಅಲ್ಲ, ಅಂದ್ರೆ ಎಲ್ಲರೂ ತಳಮಟ್ಟದಲ್ಲಿದ್ದವ್ರಿಗೆ ಹೆಲ್ಪ್ ಆಗಿ ಅಂತ ಉದ್ದೇಶ ಇಟ್ಕೊಂಡು ನೀವು ಮಾಡ್ತಾರೆ ಅಂತ ಇದೆ. ಆ ರೀತಿಯಿಂದ ಏನಾದ್ರು ಆಗತ್ತಾ? ಆ ರೀತಿ ಅಂದ್ರೆ ಈ ಇದರಲ್ಲಿ ಈ ಇದರಿಂದ ಅವರು ಅವ್ರಿಗೆ ಒಂದು ಕುಟುಂಬ ಆ ಥರ ಒಂದು ಇನ್ಕಮ್ ಬರುವಂಗೆ ಹಾಗೆ.
ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಉದ್ದೇಶ ಇರುವಂಥದ್ದು ತಳಮಟ್ಟದಲ್ಲಿರುವವರಿಗೆ ಹೆಚ್ಚಿನ ಅವಕಾಶಗಳು ಒದಗಿಸಿ ಕೊಡಬೇಕನ್ನುವಂಥ ನಮ್ಮ ಉದ್ದೇಶ ಇದ್ದದ್ದು. ಆದರೆ ಇವತ್ತು ಸ್ವಲ್ಪ ನಿಮಗೆ ಗೊತ್ತಿದೆ ಯಾವ ರೀತಿ ಎಲ್ಲ ಬದಲಾವಣೆಗಳು ಆಗ್ತಾ ಇದೆ ಅನ್ನುವಂಥದ್ದು. ಈಗ ಇದನ್ನು ಇಟ್ಕೊಂಡು ಒಬ್ರು ಹೈಕೋರ್ಟಿಗೆ ಹೋದ್ರು, ಹೈರೆಕ್ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿರುವಂಥದ್ದು. ಅದರಿಂದ ನಾವು ಇದರಲ್ಲಿ ಜಾಸ್ತಿಯಾಗಿ ಇಂಟರ್ಫಿಯರ್ ಆಗುವಾಗಿಲ್ಲ, ಅವರೇ ಅದರ ಆಪ್ಷನನ್ನು ಮಾಡಿದ್ದಾರೆ. ನಮ್ಮ ಕನ್ಸರ್ನ್ ಏನಿದೆ, ಈ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಾಗೆ ಅವರಿಗೆ ಸುಗಮವಾಗಿ ದೇವರ ದರ್ಶನಕ್ಕೆ ನಾವು ಅನುವು ಮಾಡಿಕೊಡ್ಬೇಕಾಗಿರೋದು. ಆ ಕೆಲಸವನ್ನು ಇವತ್ತು ನಾವು ಜಿಲ್ಲಾಧಿಕಾರಿ ಹಾಗೆ ಕಮಿಷನರ್ ಅವರಿಗೆ ಒಂದು ಪತ್ರಗಳನ್ನು ಬರೆದು ನಾವು ತಿಳಿಸಿದ್ದೇವೆ. ಇವನ್ ಮೌಖಿಕವಾಗಿ ಕೂಡ ಅವ್ರ ಹತ್ರ ಮಾತನಾಡಿದ್ದೇವೆ.
ಆಮೇಲೆ ಇನ್ನೊಂದು ಈಗ
ಪೂಜೆ ಪೂಜಾರಿಗಳೇ ಪೂಜಾರಿಗಳೇ ಪೂಜಾರಿ ಅವರಿಗೆ ಆ, ಮಂಗಳೂರು ದಸರಾ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆರಂಭ ಮಾಡಿದೆವು.
ಇಲ್ಲ, ನಿರೀಕ್ಷೆ ಮೀರಿ ಬರ್ತಾ ಉಂಟು, ಸ್ವೀಕಾರ ಮಾಡ್ತಿದ್ದೇವೆ. ಜನರಿಗೆ ಅದಕ್ಕೋಸ್ಕರ ತುಂಬ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇವೆ. ಇದು ಜನರಿಂದ ಆಗುವಂಥ ವೈಭವ, ನಾವು ಮಾಡುವಂಥ ಅಲ್ಲವೇ ಅಲ್ಲ. ನಿಮಗೆ ಇನ್ನೊಮ್ಮೆ ಹೇಳ್ತೇನೆ ನಾನು, ಈ ದಸರಾ ವೈಭವ ಉಂಟಲ್ಲ, ಒಳಗೆ ಇದ್ದವ ಮಾಡಿಸಿದ್ದು, ನಾವಲ್ಲ. ಒಂದು ವೇಳೆ ನಾನು ಹೇಳಿದರೆ ನಾನಿದನ್ನು ಮಾಡಿಸ್ತೇನಂತ ನನ್ನಂಥ ಮೂರ್ಖ ಈ ಜಗತ್ತಿನಲ್ಲಿ ಯಾರು ಕೂಡ ಇಲ್ಲ. ಆದ್ದರಿಂದ ಎಲ್ಲ ಕ್ರೆಡಿಟ್ ಉಂಟಲ್ಲ ಒಳಗಿದ್ದವರಿಗೆ.
ಆ, ಈಗ.
ಕ್ಷೇತ್ರದ ವತಿಯಿಂದ ನಾವು ಮೀಟಿಂಗ್ ಅನ್ನು ಕರೆದು ಎಲ್ಲ ಯಾರೆಲ್ಲ ಈ ಟ್ಯಾಬ್ಲುಗಳನ್ನು ಒದಗಿಸ್ತಾರೆ ಅವರಲ್ಲಿ ನಾವು ಅವರಿಗೆ ಸುಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ. ಪ್ರಥಮವಾಗಿ ಈ ನಮ್ಮ ಒಂದು ನಾಡಿನ ಏನು ಸಂಸ್ಕೃತಿ ಇದೆ ಇದಕ್ಕೆ ಚ್ಯುತಿಯಾಗಬಾರ್ದು, ಚ್ಯುತಿಯಾಗದಂತೆ. ಹಾಗೆಯೇ ಬೇರೆ ನಿಮಗೀಗ ನಾನು ಡಿ ಜೆ ಬಗ್ಗೆ ನೀವು ಕೇಳಿದ್ದೀರಿ. ಡಿ ಜೆ ಬಗ್ಗೆ ನಮ್ಮ ಒಂದು ಮೊದಲಿಂದಲೂ ಕೂಡ ನಮ್ಮ ಕನ್ಸರ್ನ್ ಇತ್ತು. ಖಂಡಿತವಾಗ್ಲೂ ಈ ಶಬ್ದ ಮಾಲಿನ್ಯ ಇದರ ಬಗ್ಗೆ ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಒಂದು ಜಡ್ಜ್ಮೆಂಟ್ ಕೂಡ ಇರೋದು ಕಂಡು ಬಂದಿದೆ. ಇವತ್ತು ಮ ಮಡಿಕೇರಿ ದಸರಕ್ಕೆ ಕರ್ನಾಟಕ ಹೈಕೋರ್ಟ್ನವರು ಒಂದು ಆರ್ಡರನ್ನು ಮಾಡಿ ಅದರ ಬಗ್ಗೆ ಅವರಲ್ಲೇ ಕಾಂಪ್ರಮೈಸ್ ಮಾಡಿಕೊಂಡು ಆರು ಊಫರ್ ಹಾಗೆ ಆರು ಸೌಂಡ್ ಬಾಕ್ಸ್ಗಳನ್ನು ಮಾತ್ರ ಬಳಸಬೇಕನ್ನುವಂಥದ್ದು ಕೂಡ ನಮಗೆ ಗೊತ್ತಾಗಿದೆ. ಆದ್ದರಿಂದ ಇದೇ ಮಾತನ್ನು ನಾವು ನಮ್ಮ ಯಾರು ಆ ಡಿ ಜೆಗಳನ್ನು ಇದು ಟ್ಯಾಬ್ಲೋಗಳನ್ನು ಆಯೋಜನೆ ಮಾಡ್ತಾರೆ ಅವರಿಗೆ ಹೇಳಿದ್ದೇವೆ. ನಮ್ಮ ಜವಾಬ್ದಾರಿಯನ್ನು ಖಂಡಿತವಾಗ್ಲೂ ನಾವು ಅದನ್ನು ನಿರ್ವಹಿಸಲಿಕ್ಕೆ ಈಗಾಗಲೇ ಯಾರು ಭಾಗವಹಿಸ್ತಿದ್ದಾರೆ ಅವರಿಗೆ ಹೇಳಿದ್ದೇವೆ. ಮತ್ತೆ ಮುಂದಿನ ಇದನ್ನು ಇವನ್ ಪೊಲೀಸ್ ಇಲಾಖೆಯವರಲ್ಲೂ ಕೂಡ ಅವರು ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಾವು ಹೊಂದಿಕೊಂಡು ನಮಗೆ ಬರುವಂತಹ ಈ ನಮ್ಮ ಕ್ಷೇತ್ರದಿಂದ ದಸರಾ ಮೆರವಣಿಗೆ ಇವತ್ತು ಇಷ್ಟೊಂದು ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಯಾರು ಟ್ಯಾಬ್ಲೋಗಳನ್ನೆಲ್ಲ ಒದಗಿಸಿ ಕೊಡ್ತಾ ಇದ್ದಾರೆ ಅವ್ರದ್ದು ಪಾತ್ರ ಕೂಡ ಇದೆ. ಇದರ ಬಗ್ಗೆ ನಮಗೆ ಅವರಲ್ಲಿ ಬಹಳಷ್ಟು ಗೌರವ ಕೂಡ ಇದೆ.
ಅದರಿಂದ ನಾವು ಅವರಲ್ಲಿ ಕೂಡ ವಿನಂತಿ ಮಾಡಿಕೊಂಡಿದ್ದೇವೆ. ಖಂಡಿತವಾಗ್ಲೂ ಅವರು ನಮ್ಮ ಮನವಿಯನ್ನು ಖಂಡಿತ ಅವರು ಪುರಸ್ಕರಿಸ್ತಾರೆ ಅನ್ನುವಂತಹ ನಂಬಿಕೆ ನಮಗಿದೆ. ಯಾಕೆಂತ ಹೇಳಿದ್ರೆ ನಾವು ಮಾಡ್ತಿರುವಂಥದ್ದು ಶ್ರೀ ಕ್ಷೇತ್ರದ ಸೇವೆ ಅನ್ನುವಂಥದ್ದು.
ಆಮೇಲೆ ಬಸವರಾಜ್ರೆ, ಲಾಸ್ಟ್ ಟೈಮ್ ನೀವೇನು ಇದಕ್ಕೆ ದಸರಾ ರನ್ ಮಾಡಿ
ಅನ್ನುವಾಗ ಪ್ರತಿಯೊಂದು ಮ್ಯಾರಥಾನ್ಗೆ ನೀವೀಗ ನೋಡಿದ್ರೆ ಗೊತ್ತಾಗುತ್ತೆ, ಈ ಹಿಂದೆ ಮ್ಯಾರಥಾನ್ಗಳಲ್ಲಿ ಇದಕ್ಕೆ ಸುಮಾರು ಒಂದೂವರೆ ಸಾವಿರ ರೂಪಾಯಿ ಒಂದು ಕೆ ಒಂದು ಯಾರು ಭಾಗವಹಿಸಿರೋ ಖರ್ಚಿದೆ, ಅವರಿಗೆ ಚಿಪ್ ಕೊಡಬೇಕು, ಅವರು ಇಪ್ಪತ್ತೊಂದು ಕಿಲೋಮೀಟರ್ ಕ್ರಮಿಸಿದ್ದಾರೆ ಅನ್ನುವಂಥದ್ದು. ಇವತ್ತು ಇದು ಅರ್ಧ ರೇಟ್ನಲ್ಲಿ ಆಗ್ತಾ ಇರುವಂಥದ್ದು. ಇದು ಮಂಗಳೂರು ದಸರಾದ ವಿಶೇಷ. ಇವತ್ತು ಈ ಮ್ಯಾರಥಾನಿಗೆ ಖಾಲಿ ನಮ್ಮ ರಾಜ್ಯದಿಂದ ಮಾತ್ರ ಅಲ್ಲ, ಭಾರತದ ಪ್ರತಿಯೊಂದು ರಾಜ್ಯಗಳಿಂದಲೂ ಇದರಲ್ಲಿ ಭಾಗವಹಿಸುವವರು ಇದ್ದಾರೆ ಮ್ಯಾರಥಾನ್ನಲ್ಲಿ. ಅವ್ರಿಗೆ ಗೊತ್ತುಂಟು, ಅವರು ಇದನ್ನೆಲ್ಲ ಹೋದ್ಸಲ ನಾವು ಮಾಡಿದ್ದನ್ನು ತುಂಬಾ ಅವರು ಇದರ ಬಗ್ಗೆ ಬಹಳಷ್ಟು ಸಂತೋಷಗೊಂಡಿದ್ರು. ಅದರಿಂದ ಇದನ್ನು ಮುಂದುವರಿಸಬೇಕನ್ನುವಂಥ ಒಂದು ಇಚ್ಛೆ ನಮಗಿತ್ತು.
ಅಲ್ಲ, ಇದನ್ನ ಅಂದ್ರೆ ಚಿಪ್ ಹಾಕಿ ಓಡಿಸ್ಬೇಕಾ? ಲಾಸ್ಟ್ ಟೈಮು ನೀವು ಬಹಳಷ್ಟು ಜನ ಬಂದಿದ್ರು, ಈಗ ಚಿಪ್ ಹಾಕ್ಬೇಕು ಅಂತ ಯಾಕೆ ಬಂತು ಈ ಸರಿ?
ಇಲ್ಲ, ಲಾಸ್ಟ್ ಟೈಮ್ ನಾವು ಪ್ರಾಯೋಗಿಕವಾಗಿ ನಾವು ಮಾಡಿದ್ದು ಸರ್. ಈಗ ಅವರು ಅಷ್ಟು ಈ ಜನ ರಾತ್ರಿ ನಾವು ಮಾಡಿದ್ದು, ಆ ಈ ಕಿಲೋಮೀಟರ್ನ ಅಷ್ಟು ಕ್ರಮಿಸ್ತಾರ ಇಲ್ವಾ ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಈ ಸಲ ಇದನ್ನೊಂದು ಹಾಫ್ ಮ್ಯಾರಥಾನ್ ಅಂತಾನೆ, ಲಾಸ್ಟ್ ಇಯರ್ ನಾವು ವಾಕಥಾನ್ ಮಾಡಿರುವಂಥದ್ದು, ಈ ಬಾರಿ ಮ್ಯಾರಥಾನ್ ಅಂತಾನೆ ಮಾಡುವಾಗ ಇದೊಂದು ರಾಷ್ಟ್ರ ಮಟ್ಟದಲ್ಲಿ, ಆದ್ರಿಂದ ನಾವು ಚಿಪ್ಪನ್ನು ಬಳಸಿ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ನಾವು ಬಂದಿದ್ದು.
ಅಂದ್ರೆ ನಿಮ್ದು ಅಂದ್ರೆ this regular event ಅಂತ ಆ ರೀತಿಯಿಂದ.
ಖಂಡಿತ ಖಂಡಿತ ಇದು ರೆಗ್ಯುಲರ್ ಇವೆಂಟ್ ಅನ್ನುವಂಥದ್ದು.
ಸರ್, ಈಗ ನಾವು ಕಳೆದ ವರ್ಷ.
ಈ ವಿಚಾರದ ಬಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೆ ಪೊಲೀಸ್ ಕಮಿಷನರ್ ಅವರಲ್ಲಿ ಒಂದು ಸುತ್ತಿನ ಮಾತುಕತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ರಕ್ಷಣೆ ಅನ್ನುವಂಥದ್ದು ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಕನ್ಸರ್ನ್ ಕೂಡ ಹೌದು. ಅದರಲ್ಲಿ ನಾವು ಮಾತಾಡಿದ್ದೇವೆ. ಅವರು ಇದಕ್ಕೆ ಯಾವ ರೀತಿಯ ವ್ಯವಸ್ಥೆಗಳು ಇಲ್ಲಿ ಬೇಕು, ನಾವೀಗ ವಿ ವಿ ಐ ಪಿಗಳು ಬರುವಾಗ ಏನು ವ್ಯವಸ್ಥೆ ಮಾಡೋಗಳನ್ನು ಮಾಡ್ತೇವೆ, ಅದನ್ನು ಮಾಡಿ ಬೇಕು ಅಗತ್ಯ ಇದ್ದರೆ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇದೆ, ಅವರ ಒಂದು ವರದಿಗಳನ್ನು ಆಧರಿಸಿ ಖಂಡಿತವಾಗ್ಲೂ ಆದ್ಯತೆ, ನಮ್ಮ ಪ್ರಥಮ ಆದ್ಯತೆಯನ್ನು ನಾವು ರಕ್ಷಣೆಗಾಗಿ ಕೊಡ್ತೇವೆ. ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಯಾವ ರೀತಿಯ ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅದನ್ನು ಅವರೊಟ್ಟಿಗೆ ನಾವು ಕೂಡ ಆಡಳಿತ ಸಮಿತಿ ಕೂಡ ಕೈ ಜೋಡಿಸಿಕೊಂಡು ಯಾವ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ಒಂದು ಹೆದರಿಕೆ ಇಲ್ಲದೆ ಅವರು ದೇವರ ದರ್ಶನ ಮಾಡಲಿಕ್ಕೆ ನಾವು ಆಹ್ವಾನ ಮಾಡಿಕೊಡ್ತೇವೆ. ಕೂಡ ರಾಜ್ಯದ ಮಂತ್ರಿಗಳು, ಹಲವಾರು ನಾಯಕರುಗಳು ಬರ್ತಾರೆ. ಆದ್ರೆ ಈ ಬಾರಿ ಒಂದು ನಿಮಗೆ ಗೊತ್ತಿದೆ, ಕೋಡ್ ಆಫ್ ಕಾಂಡಕ್ಟ್ ಇದೆ ಇರೋದ್ರಿಂದ ಕಾರ್ಯಕ್ರಮದಲ್ಲಿ ಅವರನ್ನು ಅಧಿಕೃತವಾಗಿ ನಾವು ಆಹ್ವಾನಿಸುವಾಗಿಲ್ಲ. ಆದ್ರಿಂದ ಅವರು ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಈ ಬಾರಿ ಭೇಟಿ ಕೊಡ್ಲಿಕ್ಕಿದ್ದಾರೆ. ರಾಜ್ಯದ ಹಲವಾರು ಮಂತ್ರಿಗಳು, ರಾಜ್ಯದ ಕೇಂದ್ರದ ಮಂತ್ರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಮುಖ್ಯಮಂತ್ರಿಗಳು.
ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸುವಂತ ನಿರೀಕ್ಷೆ ಇದೆ. ಖಂಡಿತವಾಗ್ಲೂ ಸಾಧ್ಯ ಆದ್ರೆ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಬರ್ಬೋದು, ಬೇಕಾದ್ರೆ ಬರ್ಬೋದು, ದೇವರು ನೋ ಕರೆಸ್ಬೋದು ಅವರನ್ನು.